Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 45ನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ರಿಪೋರ್ಟ್ ಪ್ರಿಪೇರ್ ಮಾಡಿಕೊಂಡ ತೇಜಸ್ ತಣ್ಣನೆಯ ಮುಖ ಹೊತ್ತು ಪ್ರಣತಿಯ ಕ್ಯಾಬಿನ್ ಬಳಿಗೆ ಹೋಗುತ್ತಿದ್ದನು. ಅವನ ಶಿಸ್ತುಬದ್ಧ ನಡೆ ದೂರದ ಕಿಟಕಿಯ ಬಳಿ ನಿಂತು ಮೊಬೈಲ್ ಬ್ರೌಸ್ ಮಾಡುತ್ತಿದ್ದ ಲೇಖನ ಮನದಲ್ಲಿ ನೂರಾರು ಆಸೆಗಳನ್ನು ಚಿತ್ರಿಸುತ್ತಿದ್ದವು. ಅವಳ ಮುಂದೆಯೇ ಹಾದು ಹೋಗಬೇಕಿತ್ತು ಅವನು. ಮೇಲಿಂದ ಕೆಳಗೆ ಅವನನ್ನೇ ಎದೆಯಿಕ್ಕದೆ ನೋಡುತ್ತಿದ್ದವಳು ಕೈಕಟ್ಟಿ, ಹೋ, ಇಲ್ಲಿ ಯಾರೋ ಹೀರೋ ಬಂದಂತೆ ಕಾಣ್ತಿದೆ, ಫುಲ್ಲು ಸೀರಿಯಸ್ ವರ್ಸನ್ ಸೀನ್ನ ಶೂಟ್ ಮಾಡ್ತಾ ಇರೋದಾ? ಅವನಿಗೆ ದಾರಿ ಕೊಟ್ಟು ಮಾತು ಶುರು ಮಾಡಿದಳು. ತೇಜಸ್ ಹೆಜ್ಜೆಗಳು ಅಲ್ಲೇ ಸ್ಥಿರವಾದವು. ಅವಳ ಮಾತುಗಳನ್ನು ಕೇಳಿದವನ ಹುಬ್ಬುಗಳು ಒಮ್ಮೆಲೆ ಗಂಟಾದವು. ಅವನ ಬಳಿ ನಡೆದು ಬಂದವಳು, ಎಕ್ಸ್ಕ್ಯೂಸ್ ಮೀ, ನೀವು ಯಾವಾಗಲೂ ಇಷ್ಟು ಸೀರಿಯಸ್ ಲುಕ್ ಮೇಂಟೈನ್ ಮಾಡ್ತೀರಾ ಅಥವಾ ಇದು ಫಸ್ಟ್ ಡೇ ಸ್ಪೆಷಲ್ ಪ್ಯಾಕೇಜಾ ಹಾಂ ಎಂದಳು. ಅವಳನ್ನು ಒಮ್ಮೆ ದಿಟ್ಟಿಸಿ ನೋಡಿದವನು ತಣ್ಣನೆಯ ಸ್ವರದಲ್ಲಿ, ಮಿಸ್, ನೀವು ಯಾರಂತ ನನಗೆ ಗೊತ್ತಾಗಿಲ್ಲ, ಇಲ್ಲೇ ವರ್ಕ್ ಮಾಡ್ತಾ ಇರೋದಾ ನೀವು? ಒಂದೇ ಹುಬ್ಬನ್ನು ಮೇಲೆತ್ತಿ ಕೇಳಿದ. ನೋನೋ ಎಂದು ಭುಜ ಹಾರಿಸಿದಳು ಮಿಲನ. ಒಮ್ಮೆ ಅವಳತ್ತ ದೀರ್ಘ ನೋಟ ಬೀರಿ ಅಲ್ಲಿಂದ ಮುಂದೆ ನಡೆದನು. ವರ್ಕಿದೆ ಅಂತ ತೋರಿಸ್ಕೊಳ್ಳೋಕೆ ಇಷ್ಟು ಧಾವಂತ ಮಾಡ್ತಾ ಇರೋದಾ? ಕಾಮಾಗಿ ಕೂಡ ವರ್ಕ್ ಮಾಡಬಹುದು. ನೀವು ಹಾಗೆ ಮಾಡಿದರೆ ಭೂಮಿ ಏನು ತಿರುಗೋದು ನಿಂತು ಹೋಗಲ್ಲ, ಅವನಿಗೆ ಕೇಳಿಸುವಂತೆ ಕೂಗಿದಳು ವ್ಯಂಗ್ಯವಾಗಿ. ಕೆಲಸದಲ್ಲಿ ಕಾನ್ಸಂಟ್ರೇಟ್ ಇರಬೇಕು ಅಂದರೆ ಈ ತರಹದ ಧಾವಂತದ ಅಗತ್ಯ ಇರುತ್ತೆ. ಅವಳತ್ತ ಸೀರಿಯಸ್ ನೋಟ ಬೀರಿದ. ಹೋ, ಅಯ್ಯೋ ದೇವ್ರೆ, ಒಂದು ಪ್ರಶ್ನೆ, ನಿಮಗೆ ನಗೋಕ್ ಬರುತ್ತಾ? ಕಣ್ಣರಳಿಸಿ ಕೇಳಿದಳು. ನಗು ಅಂದರೆ ಶೋಗಿಟ್ಟಿರೋ ವಸ್ತು ಅಲ್ಲ, ಅದು ಯಾವಾಗಲೂ ನ್ಯಾಚುರಲ್ ಆಗಿ ಬರಬೇಕು, ಗಂಭೀರವಾಗಿ ಹೇಳಿದ. ಚಪ್ಪಾಳೆ ತಟ್ಟಿ ಮುಖದಲ್ಲಿ ಅಚ್ಚರಿ ತೋರಿದವಳು ಅವನ ಮುಂದೆ ಬಂದು ನಿಂತು, ವಾವ್, ಡೈಲಾಗ್ ಪರ್ಫೆಕ್ಟ್, ನಗು ಎಕ್ಸಿಬಿಷನ್ ಐಟಮ್ ಅಲ್ಲ. ಸರಿ, ಫ್ರಮ್ ಟುಡೇ ನನಗೆ ಒಂದು ಹೊಸ ಪ್ರಾಜೆಕ್ಟ್ ಸಿಕ್ಕಿದೆ ಎಂದಳು. ಪ್ರಾಜೆಕ್ಟ್? ಅವನ ಹುಬ್ಬುಗಳು ಗಂಟಾದವು. ಯಾ, ಪ್ರಾಜೆಕ್ಟ್. ಟೈಟಲ್ ಏನು ಗೊತ್ತಾ? ಮಿಸ್ಟರ್ ಸೀರಿಯಸ್ನ ನಗಿಸೋದು ಹೇಗೆ ಹೇಳಿ ನಕ್ಕಳು. ಅವಳತ್ತ ನೇರವಾಗಿ ನೋಡಿ, ಪರಿಚಯ ಇಲ್ಲದ ವ್ಯಕ್ತಿ ಬಳಿ ಇಷ್ಟು ಸಲಿಗೆಯಿಂದ ಮಾತನಾಡುತ್ತಿರುವ ನಿಮ್ಮ ಬೋಲ್ಡ್ನೆಸ್ ತುಂಬ ಇಷ್ಟ ಆಯಿತು. ಎನಿವೆ, ಗುಡ್ ಲಕ್ ಎಂದನು. Challenge accepted mister serious. ಅತಿ ಶೀಘ್ರದಲ್ಲೇ ನಿಮ್ಮ ಮುಖದಲ್ಲಿ ನಾನು ನಗು ನೋಡ್ತೀನಿ. ಕೂದಲನ್ನು ಹಿಂದಕ್ಕೆ ನೂಕಿ ಚಾಲೆಂಜಿಂಗ್ ಸ್ವರದಲ್ಲಿ ಹೇಳಿದಳು.
ಥಮ್ಸಪ್ ಮಾಡಿದವನು ಒಂದು ತಣ್ಣನೆಯ ನಗು ಚಿಮ್ಮಿ ಅಲ್ಲಿಂದ ಹೊರಟು ಹೋದನು. ಸಿಳ್ಳು ಹಾಕುತ್ತಾ ಅವನೆಡೆಗೆ ನೋಡುತ್ತಿದ್ದವಳು ಇಂಟ್ರೆಸ್ಟಿಂಗ್ ಪರ್ಸನಾಲಿಟಿ ಎಂದು ತನ್ನಲ್ಲೇ ನಕ್ಕಳು. ತೇಜಸ್ ಕ್ಯಾಬಿನಿಗೆ ಬಂದಾಗ ಪ್ರಣತಿ ವಿವೇಕ್ನೊಟ್ಟಿಗೆ ಡಿಸ್ಕಷನ್ ಮಾಡುತ್ತಿದ್ದವಳು ಅವನನ್ನು ನಗುಮುಖದಿಂದ welcome ಮಾಡಿಕೊಂಡಳು. ವಿವೇಕಣ್ಣ, ಇವರು ತೇಜಸ್ ಅಂತ, ನಮ್ಮ ಕಂಪ್ನಿಗೆ ನ್ಯೂ ಜಾಯ್ನಿ, ಪ್ರಾಜೆಕ್ಟ್ ಹ್ಯಾಂಡ್ಲಿಂಗ್ ಟೀಮ್ಗೆ ಅಸೈನ್ ಆಗಿದ್ದಾರೆ. ತೇಜಸ್, ಇವರು ವಿವೇಕ್ ಅಂತ, ನಮ್ಮ ಕಂಪ್ನಿಯ ಇನ್ನೊಬ್ಬ CEO ಎಂದು ಪರಿಚಯಿಸಿದಳು. ಹಾಯ್ ಸರ್ ಎಂದು ವಿವೇಕ್ನ ಕೈಕುಲುಕಿದ ತೇಜಸ್. ಆಲ್ the best ಎಂದು ತೇಜಸ್ ಕೈ ಅದುಮಿದ ವಿವೇಕ್. ಫೈಲ್ಸ್ ಅವಳ ಮುಂದೆ ಇಟ್ಟ ತೇಜಸ್ ಎಲ್ಲ ವಿವರಗಳನ್ನು ನೀಡಿ ಅಲ್ಲಿಂದ ಹೊರ ನಡೆದ. ತನ್ನ ಮುಂದೆ ಇದ್ದ ಫೈಲ್ಸ್ಗಳನ್ನು ವಿವೇಕ್ ಮುಂದಕ್ಕೆ ದೂಡಿದವಳು, ನನಗಂತೂ ತಲೆ ಕೆಟ್ಟ ಹಾಗಿದೆ ವಿವೇಕಣ್ಣ, ಇದೆಲ್ಲ ನೀನೇ ಮ್ಯಾನೇಜ್ ಮಾಡು, ನಿನ್ನ ಜೊತೆ ತೇಜಸ್ ಇರ್ತಾನೆ, is very brilliant ಎಂದಳು. ನಕ್ಕವನು, ಓಕೆ ನೀನು ಆರಾಮಾಗಿರು ಎಂದನು. ಎಕ್ಸ್ಕ್ಯೂಸ್ ಮೀ ಗಾಯ್ಸ್ ಎನ್ನುತ್ತಾ ಒಳಗೆ ಬಂದಳು ಲೇಖನ. ವಿವೇಕ್ ಜೊತೆ ನಗುತ್ತಾ ಮಾತನಾಡುತ್ತಿದ್ದವಳು ಬಾಗಿಲಿನತ್ತ ನೋಡಿದಾಗ ಅವಳ ಕಣ್ಣುಗಳು ಅರಳಿದವು. ಅಚ್ಚರಿ ಅವಳ ಕಣ್ಣುಗಳಲ್ಲಿ ಮನೆ ಮಾಡಿತ್ತು. ಲೇಖನ ನಗುತ್ತಾ ಒಳಬಂದಳು. ಹಾಯ್ ಪ್ರಣತಿ ಎಂದು ಕಣ್ಣಲ್ಲೇ ನಕ್ಕಳು. ನೀನು? ಪ್ರಣತಿ ಇನ್ನೂ ಗೊಂದಲದಲ್ಲೇ ಇದ್ದಳು. ಎದುರುಗಡೆ ಇದ್ದದ್ದು ಕನಸೋ ವಾಸ್ತವವೋ ಅರಿವಾಗದ ಸ್ಥಿತಿ. ಯಾ, ನಾನೇ ನಿನ್ನ ಫ್ರೆಂಡ್, ಅಲ್ಲಲ್ಲ ಕ್ಲೋಸ್ ಫ್ರೆಂಡ್ ಚೈತ್ರ ಎಂದು ನಕ್ಕಳು. ವಿವೇಕ್ ಅರ್ಥವಾಗದವನಂತೆ ಹುಬ್ಬು ಸಂಕುಚಿಸಿ ಅವಳ ಕಡೆ ತಿರುಗಿದ. ಈ ಹೊಸ ಹೆಸರು ಅವನಲ್ಲೂ ಗೊಂದಲ ಮೂಡಿಸಿತ್ತು. ಅವನತ್ತ ನೋಡಿದವಳು ಕಣ್ಣು ಮಿಟುಕಿಸಿದಳು. ಎಲ್ಲೋಗಿದ್ದೆ ಇಷ್ಟು ದಿನ? ಪ್ರಣತಿ ಕಣ್ಣಲ್ಲಿ ನೀರು ಇಳಿಯುತ್ತಿದ್ದವು. ಅಯ್ಯೋ, ಅಳ್ತಾ ಇದೀಯಾ? ನಿನಗೆ ಗೊತ್ತಲ್ವಾ ನಿನ್ನಳು ನನ್ನ ಕೈಯಲ್ಲಿ ನೋಡೋಕ್ಕಾಗೋಲ್ಲ ಅಂತ? ಅವಳ ಬಳಿ ಬಂದು ಅವಳ ಕಣ್ಣು ಒರೆಸಿದಳು. ಚೈತ್ರ ಎಂದವಳು ಅವಳನ್ನು ಅಪ್ಪಿದಳು. ವಿವೇಕ್ ಬಿಟ್ಟ ಕಣ್ಣುಗಳನ್ನು ಇನ್ನಷ್ಟು ಅರಳಿಸಿ ಅವರಿಬ್ಬರನ್ನೇ ನೋಡುತ್ತಿದ್ದ. ಲೇಖನಾಳನ್ನು ನೋಡಿದಾಗಿನಿಂದ ಸುಮಾಳ ಮನಸ್ಸಲ್ಲಿ ನೂರಾರು ಪ್ರಶ್ನೆಗಳ ಗೊಂದಲದ ಜೊತೆಗೆ ಭಯ ಆವರಿಸಿತ್ತು. ಕೆಲಸದಲ್ಲಿ ತೊಡಗಿದ್ದರೂ ಮನಸ್ಸನ್ನು ಕೇಂದ್ರೀಕರಿಸಲು ಸಾಧ್ಯವಾಗಿರಲಿಲ್ಲ. ಸ್ಕ್ರೀನ್ ಮುಂದೆ ಕಣ್ಣುಗಳು ನೆಟ್ಟಿದ್ದರೂ ಮನಸ್ಸು ಎಲ್ಲೋ ಹೋದ ಹಾಗಿತ್ತು. ಕೈಗಳು ಯಾಂತ್ರಿಕವಾಗಿ ತಮ್ಮ ಕೆಲಸ ಮಾಡುತ್ತಿದ್ದವು. ಅವಳನ್ನು ನೋಡುತ್ತಲೇ ಇದ್ದ ಗೌತಮ್, ಇಷ್ಟಕ್ಕೆ ಎದುರು ಬಿಟ್ಟಿದೀಯ ಸುಮಾ? ನೀನು ಅಂದು ನನ್ನ ಪ್ರಣತಿಯ ಕೈ ಬಿಟ್ಟಿರಲಿಲ್ಲ ಅಂದಿದ್ರೆ ಈ ಹೊಸ ಕ್ಯಾರೆಕ್ಟರ್ ಅಲ್ಲಿ ಬರ್ತಾನೇ ಇರಲಿಲ್ಲ. ಎಲ್ಲದಕ್ಕೂ ಕಾರಣಕರ್ತಳು ನೀನೇ. ಈಗ ಗೊಂದಲದಲ್ಲಿ ಕುಳಿತರೆ ಹೇಗೆ? ಅವಳು ಯಾರು, ನನಗೂ ಅವಳಿಗೂ ಏನು ಸಂಬಂಧ ಎಂದು ನಿನ್ನ ಮನಸ್ಸಲ್ಲಿ ಮೂಡಿರೋ ಪ್ರಶ್ನೆಗೆ ಹೋಗ್ತಾ ಹೋಗ್ತಾ ಉತ್ತರ ಸಿಗುತ್ತೆ ಎಂದು ಮನದಲ್ಲೇ ಕಾಲೇಜಿನ ಸಮಯದಲ್ಲಿ ಆ ದಿನಗಳನ್ನು ನೆನೆದನು. ಸುಮಾಳ ವಿಮುಖತೆಯಿಂದ ನೊಂದಿದ್ದ ಪ್ರಣತಿ ಒಬ್ಬಂಟಿಯಾಗಿ ಕುಳಿತು ಅಳುತ್ತಿದ್ದಾಗ ಅವಳ ಬೆನ್ನು ದಡವಿ ಸಮಾಧಾನ ಮಾಡಿದ್ದಳು ಲೇಖನ. ಆ ಸಮಯಕ್ಕೆ ಅವಳನ್ನು ಅಲ್ಲಿಗೆ ಸರಿಯಾಗಿ ರೀಚ್ ಮಾಡಿಸಿದ್ದವನು ಗೌತಮ್. ಆ ಸಮಯದಲ್ಲಿ ಲೇಖನಾಗೆ ಕೂಡ ಪ್ರಣತಿ ಮೇಲೆ ಗೌತಮ್ಗೆ ಯಾಕಿಷ್ಟು ಕಾಳಜಿ ಎಂದು ತಿಳಿದಿರಲಿಲ್ಲ. ಏನು ಮಾಡ್ತಾ ಇದ್ದೀರಾ ಸುಮಾ? ಜೇಬಿಗೆ ಕೈ ತುರಿಸಿ ಅವಳ ಮುಂದೆ ನಿಂತವನು ಅವಳನ್ನೇ ನೋಡುತ್ತಾ ಕೇಳಿದನು. ಸರ್ ಎಂದು ತಡವರಿಸಿದವಳು, ಗೊತ್ತಿಲ್ಲ ಸರ್ ಎಂದು ತಲೆ ಬಾಗಿಸಿದಳು. ಅವಳತ್ತ ನೋಡಿ ನಕ್ಕು, ಮೈಂಡ್ ಡಿಸ್ಟ್ರಾಕ್ಟ್ ಆಗುವಂಥ ಸನ್ನಿವೇಶ ಏನೂ ನಡೆದಿಲ್ಲ. ನಿನ್ನ ಈ ಅನ್ಯಮನಸ್ಕತೆಗೆ ರೀಸನ್ ಏನು? ಇದೇ ಫಸ್ಟ್ ಟೈಮ್ ಕೆಲಸದಲ್ಲಿ ನಿನ್ನ ಫೋಕಸ್ ಕಳೆದು ಹೋದ ಹಾಗೆ ಕಾಣಿಸ್ತಿದೆ, ಮೆತ್ತಗೆ ಬಿಸಿ ಮುಟ್ಟಿಸಿದನು. ಸಾರಿ ಸರ್ ಎಂದವಳ ತಲೆ ಇನ್ನಷ್ಟು ನೆಲ ನೋಡಿತ್ತು. ಹಲವು ಕ್ಷಣಗಳ ಮೌನದ ನಂತರ ಅವಳ ದನಿ ಕೇಳಿತು. ಸರ್, ಲೇಖನ ಮೇಡಮ್ ಇಲ್ಲಿ ಕೆಲಸ ಮಾಡ್ತಾರಾ ಎಂದು ಪದಗಳನ್ನು ತಡವರಿಸಿ ಹೇಳಿದಾಗ ಗೌತಮ್ ನಕ್ಕು ಬಿಟ್ಟನು. ನೋ, ಚುಟುಕಾಗಿ ಹೇಳಿದನು. ಸುಮಾಳ ಎದೆಯ ಮೇಲಿದ್ದ ಭಾರ ತುಸು ಇಳಿದಂತೆ ಆಗಿತ್ತು ಅವಳಿಗೆ. ಪಾಸ್ಟಿಂದ ತುಂಬ ದೂರ ಬಂದು ಪ್ರೆಸೆಂಟಲ್ಲಿ ಬದುಕುತ್ತಿದ್ದಳು. ಹಳೆಯ ದಿನಗಳನ್ನು ನೆನಪಿಸುವ ಯಾವುದೇ ವ್ಯಕ್ತಿ, ವಸ್ತುಗಳು ಅವಳಿಗೆ ಬೇಡವಾಗಿತ್ತು. ಅದೆಷ್ಟೋ ಬಾರಿ ಚೈತ್ರಳೊಟ್ಟಿಗೆ ಪ್ರಣತಿಯನ್ನು ಕಂಡಿದ್ದಳು. ಅರ್ಜುನ್ ಲೋಕದಲ್ಲಿ ತೇಲುತ್ತಿದ್ದವಳಿಗೆ ಆಗ ಅದೆಲ್ಲ ದೊಡ್ಡ ವಿಷಯವಾಗಿರಲಿಲ್ಲ. ಆದರೆ ಈಗ ಆ ನೆನಪುಗಳೇ ಅವಳನ್ನು ಕಾಳಸರ್ಪದಂತೆ ನುಂಗಿಬಿಡಲು ಸತತವಾಗಿ ಯತ್ನ ನಡೆಸುತ್ತಿದ್ದವು. ಅವಳ ಭಯಮಿಶ್ರಿತ ನೋಟವನ್ನು ಕಂಡು ನಕ್ಕವನು ತನ್ನ ಸೀಟಿನಲ್ಲಿ ಹೋಗಿ ಕುಳಿತನು. ಪ್ರಣತಿ ಲೇಖನ ನಡುವಿನ ಮಾತುಕತೆ ಕೊನೆ ಮೊದಲಿಲ್ಲದೆ ಸಾಗುತ್ತಿತ್ತು. ಬದಿಯ ಕುರ್ಚಿಯ ಮೇಲೆ ಕುಳಿತಿದ್ದ ವಿವೇಕ್ ಇವರಿಬ್ಬರನ್ನೇ ಗಮನಿಸುತ್ತಿದ್ದ. ಅವನ ಮನದಲ್ಲಿ ಮೂಡಿದ್ದ ಗೊಂದಲದ ಗಂಟು ಅವರ ಮಾತುಕತೆಯಿಂದ ಇನ್ನಷ್ಟು ಬಿಡಿಸಲಾಗದ ಕಗ್ಗಂಟಾಗುತ್ತಿತ್ತು. ಲೇಖನ ಮುಖದಲ್ಲಿ ಹೊಳೆಯುತ್ತಿದ್ದ ಹಳೆಯ ನೆನಪುಗಳ ಬೆಳಕು, ಪ್ರಣತಿಯ ಕಣ್ಣಲ್ಲಿ ಮೂಡಿದ್ದ ಆ ನೋವಿನ ತೀವ್ರತೆ, ಇವೆಲ್ಲವೂ ಅವನ ಮನಸ್ಸನ್ನು ತೀರವೇ ಇಲ್ಲದ ಸಮುದ್ರದ ಮಧ್ಯೆ ನಿಲ್ಲಿಸಿತ್ತು.
ಇಷ್ಟು ವರ್ಷಗಳ ಹಿಂದೆ ನಿಜವಾಗಿಯೂ ಏನು ನಡೆದಿದೆ? ಚೈತ್ರ ಅನ್ನೋ ಹೊಸ ಹೆಸರಿನ ಅನಿವಾರ್ಯ ಏನು? ಹೀಗೆ ಜೋತು ಬೀಳುತ್ತಿದ್ದವು ಪ್ರಶ್ನೆಗಳ ಸರಮಾಲೆ. ಮನದ ಒಳಗಿನ ಧ್ವನಿ ಹೀಗೆ ಸಾವಿರಾರು ಪ್ರಶ್ನೆಗಳನ್ನು ಮೂಡಿಸುತ್ತಿದ್ದರೆ ಹೊರಗೆ ಮಾತ್ರ ಶಾಂತವಾಗಿ ಕುಳಿತಿದ್ದಂತೆ ಕಾಣುತ್ತಿದ್ದ. ಹೃದಯದಲ್ಲಿ ಏಳುತ್ತಿದ್ದ ಅಲೆಗಳ ಅಬ್ಬರ ಅವನನ್ನು ಮೂಕವಾಗಿಸಿದ್ದವು. ಕೈಯಲ್ಲಿ ಕಾಫಿ ಲೋಟ ಹಿಡಿದು ಸೋಫಾ ಮೇಲೆ ಕುಳಿತಿದ್ದವಳ ಮನದಲ್ಲಿ ಚಿಂತೆಯ ಕಾರ್ಮೋಡಗಳು ಕವಿದು ಎಲ್ಲ ಕಪ್ಪಾಗಿಸಿದ್ದವು. ತುಂಬ ಶಾಂತವಾಗಿದ್ದ ಮನೆಯ ವಾತಾವರಣ ಒಂದು ಕ್ಷಣ ಭಯವಟ್ಟಿಸುವಂತಿದ್ದರೂ ಮನದಲ್ಲಿ ನಡೆಯುತ್ತಿದ್ದ ಮಾತುಕತೆಗಳ ಸಂಘರ್ಷಕ್ಕೆ ಅವಳ ತಲೆ ಸಿಡಿದು ಹೋಗುತ್ತಿತ್ತು. ಲೇಖನ ಅನಿರೀಕ್ಷಿತವಾಗಿ ಬಂದು ಕೆಲವೊಬ್ಬರ ಬದುಕಲ್ಲಿ ಬಿರುಗಾಳಿ ಎಬ್ಬಿಸಿಬಿಟ್ಟಿದ್ದಳು. ಕಾರಿನಿಂದ ಇಳಿದವಳು ಚಿಗರೆಯಂತೆ ಹಾರುತ್ತಾ ಓಡಿದಳು. ಸೋಫಾ ಮೇಲೆ ಕುಳಿತು ವಾರ್ತಾ ಚಾನೆಲ್ ಒಂದನ್ನು ನೋಡುತ್ತಿದ್ದರು ಗಂಡ ಹೆಂಡತಿ. ಆಂಟಿ, ಅಂಕಲ್ ಎಂದು ಓಡಿ ಬಂದು ಇಬ್ಬರನ್ನು ಒಮ್ಮೆಲೆ ಅಪ್ಪಿದಳು ಲೇಖನ. ಅರೇ ಲೇಖನ ಪುಟ್ಟ, ಅಚ್ಚರಿ ಬೆರೆತ ಮಮತೆ ತೋರಿದರು ಇಬ್ಬರು. ನಿಮ್ಮನ್ನೆಲ್ಲ ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ? ಮೂತಿಯುಬ್ಬಿಸಿ ಹೇಳಿದಾಗ ರಾಘವ್ ಅವಳ ತಲೆ ನೇವರಿಸಿದರು. ಸನ್ನಿವೇಶ ಹಾಗಿತ್ತಲ್ಲ ಪುಟ್ಟ, ನೀನವತ್ತಿಲ್ಲಿಂದ ಹೋಗಿರಲಿಲ್ಲ ಅಂದರೆ ನೀನು ಕೂಡ ತಪ್ಪಿತಸ್ಥರ ಜಾಗದಲ್ಲಿ ನಿಲ್ತಿದ್ದೆ ಎಂದು ಅವಳ ಕೂದಲಲ್ಲಿ ಕೈ ಆಡಿಸಿದರು. ಇನ್ನೆಲ್ಲೂ ಹೋಗಲ್ಲ ನಾನು ಎಂದು ಮತ್ತೊಮ್ಮೆ ಅಪ್ಪಿದಾಗ, ಎಕ್ಸಾಮ್ ನಾಳೆನೇ ಇರೋದು, ಮರ್ತ್ಯಾ ಎನ್ನುತ್ತಾ ಒಳಬಂದನು ಗೌತಮ್. ಆ ಎಕ್ಸಾಮ್ ನೀನೇ ಬರ್ಕೋ, ನನ್ನ ತಲೆಗೆ ಹೋಗೋದು ಕೋರ್ಸು ಓದು ಅಂದರೆ ನನ್ನಿಂದ ಆಗಲ್ಲ ತುಟಿ ತಿರುವಿದಳು. ಬಂದು ಅವಳ ಕಿವಿ ಹಿಂಡಿದವನು, ಅದೇ ಕೋರ್ಸ್ ಬೇಕು, ಅದು ಅಲ್ಲದೆ ನಾನು ಊಟಿಲೇ ಓದಬೇಕು ಅಂತ ಹಠ ಹಿಡಿದಿದ್ದು ನೀನೇ, ಮರ್ತ್ಯಾ ಮೆಲುವಾಗಿ ಗದರಿದನು. ನೋವಾಯಿತು ನನಗೆ ಮೂತಿಯೂದಿಸಿದಳು. ಇನ್ನೂ ಎಷ್ಟು ಓದಬೇಕೋ? ರಾಘವ್ ಮಗನತ್ತ ತಿರುಗಿ ಕೇಳಿದರು. ಇದಿನ್ನೂ ಫಸ್ಟ್ ಇಯರ್ ಪಪ್ಪ, ಇನ್ನೂ 3 ವರ್ಷ ಓದಬೇಕವಳು ಎಂದನು ಗೌತಮ್. ಅಷ್ಟು ವರ್ಷ ಮಗು ಅಲ್ಲೇ ಇರುತ್ತಾ? ಭಾರವಾದ ದನಿಯಿಂದ ಕೇಳಿದಾಗ, ನಿಮ್ಮ ಮಾನಸ ಪುತ್ರಿ ಅಲ್ಲೇ ಓದಬೇಕು ಅಂತ ಆಯ್ಕೆ ಮಾಡ್ಕೊಂಡಿರೋದು ಅವಳತ್ತ ಗುರಾಯಿಸುತ್ತಾ ಹೇಳಿದ. ನೀನು ಮುಂದಕ್ಕೆ ನಮ್ಮನ್ನು ಸಾಕ್ತಿ ಅನ್ನೋ ನಂಬಿಕೆಯಲ್ಲಿದ್ದೀವಿ ಲೇಖು, ಚೆನ್ನಾಗಿ ಓದ್ಕೋಬೇಕು ಮಗು ರೇಖಾ ಅವಳ ತಲೆ ಸವರಿದರು. ಹೌದು, ಈಗ ಬಂದಿದ್ದೇನಕ್ಕೆ? ಮತ್ತೊಂದು ಪ್ರಶ್ನೆ ಹಾಕಿದಾಗ, ನಾನು ಬಂದಿದ್ದು ನಿಮಗೆ ಇಷ್ಟ ಆಗಿಲ್ವಾ? ಅಳುವಂತೆ ಮುಖ ಮಾಡಿದಳು ಲೇಖನ.
ನಾನು ಹಾಗೆ ಹೇಳಲಿಲ್ಲ ಪುಟ್ಟ, ನಾಳೆ ಎಕ್ಸಾಮ್ ಇಟ್ಕೊಂಡು ಇಷ್ಟು ರಿಸ್ಕ್ ತಗೊಂಡಿದ್ದು ಯಾಕೆ ಅಂತ ಅವಳ ತಲೆ ಮೊಟಕಿದರು. ಸ್ಕ್ರಿಪ್ಟ್ ರೈಟ್ರು ನಿಮ್ಮ ಮಗನೇ, ಅವನನ್ನೇ ಕೇಳಿ. ಕೈಕಟ್ಟಿ ಸೋಫಾಕ್ಕೆ ಒರಗಿ ಕುಳಿತಳು. ಏನೋ ಇದೆಲ್ಲ? ರಾಘವ್ ಮಗನತ್ತ ನೋಡಿದಾಗ, ಹಾಗೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಪಪ್ಪ. ಏನು ಗೊತ್ತಾ, ನಿಮ್ಮ ಈ ಮಾನಸ ಪುತ್ರಿ ನಮ್ಮ ಕಂಪನಿಯ ಒನ್ ಆಫ್ the investor ಅಂತೆ. ಅವಳತ್ತ ದುರುಗುಟ್ಟಿ ನೋಡಿದಾಗ, ಹೌದು ಕಂಪ್ನಿ ನಂದೇ ಅಂತ ಹೇಳೋಣ ಅಂದ್ಕೊಂಡೆ, ನೀನು ಎಲ್ಲಿ ಅಲ್ಲೇ ಎದೆ ಹೊಡ್ಕೊಂಡ್ಬಿಟ್ರೆ ಅಂತ ಸುಮ್ಮನಾದೆ, ತುಟಿ ತಿರುವಿದಳು. ಅಂದರೆ ನೀನು ಕಂಪ್ನಿಗೆ ಹೋಗಿದ್ಯಾ? ಅಚ್ಚರಿಯಿಂದ ಕೇಳಿದರು ರಾಘವ್. ನಿಮ್ಮ ಮಗನ ಕಂಪ್ನಿಗೆ ಮಾತ್ರ ಅಲ್ಲ, ನಿಮ್ಮ ಸೊಸೆ ಕಂಪ್ನಿಗೂ ಹೋಗಿದ್ದೆ ಎಂದು ಕಣ್ಣು ಮಿಟುಕಿಸಿದಳು. ರಾಘವ್ ಅವರಿಗೆ ಗಾಬರಿಯಾಯಿತು. ಏನೋ ಹೇಳ್ತಿದೆ ಮಗು, ಏನು ಮಾಡೋಕೆ ಹೊರಟಿದ್ದೀರಿ ನೀವು? ಪ್ರಣತಿಗೆ ನೀನು ಗುರುತು ಸಿಗ್ಲಿಲ್ವಾ? ಸುಮಾಗೆ ನೀನು ಯಾರಂತ ಗೊತ್ತಾಗೋಯ್ತಾ? ಅವರ ಮಾತಲ್ಲಿ ಭಯವಿತ್ತು. ಮತ್ತೊಂದು ಭೀಕರ ಸನ್ನಿವೇಶಕ್ಕೆ ಅವರು ಪಾತ್ರಧಾರಿಯಾಗಲು ಸುತಾರಾಮ್ ತಯಾರಿರಲಿಲ್ಲ. ಅವಳಿಗೆ ನನ್ನ ಬಗ್ಗೆ ತಿಳಿಬಾರ್ದು ಅಂತಾನೆ ನಿಮ್ಮ ಮಗ ನನ್ನನ್ನು ಕಂಪ್ನಿ ಪಾರ್ಟ್ನರ್ ಅಂತ ಪರಿಚಯಿಸಿದ್ದು. ಆದರೆ ಅವಳ ಮನದಲ್ಲಿ ನನ್ನ ಬಗ್ಗೆ ಮೂಡಿರೋ ಗೊಂದಲ ಅವಳೇ ಪರಿಹರಿಸ್ಕೋಬೇಕು ಎಂದಳು ಲೇಖನ. ಹಠಾತ್ನೆ ಲೇಖನನ ಅವರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಸೋ ಅಗತ್ಯ ಇತ್ತಾ? ರೇಖಾರ ಪ್ರಶ್ನೆಗೆ ಲೇಖನ ಕೂಡ ಉತ್ತರಕ್ಕಾಗಿ ಗೌತಮ್ ಕಡೆ ನೋಡಿದಳು. ಪೂರ್ ವಿವೇಕ ಇವಳದೇ ಧ್ಯಾನದಲ್ಲಿ ಸನ್ಯಾಸಿ ಆಗೋಕೆ ಹೊರಟಿದ್ದ, ಸಣ್ಣ ಝಲಕ್ ಕೊಟ್ಟೆ ಅಷ್ಟೆ ಎಂದು ಗೂಢವಾಗಿ ನಕ್ಕನು. ಆದರೆ ಎಲ್ಲರಿಗೂ ತಿಳಿದಿತ್ತು ಇದೆಲ್ಲ ಸುಳ್ಳು, ಅವನ ಉದ್ದೇಶವೇ ಬೇರೆ ಇತ್ತು ಎಂದು.
Thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.